ಮಾಲಾಶ್ರೀ ಅವ್ರ ಪಿಕ್ಚರ್ ಎಪ್ಪತ್ತೊಂಬತ್ತು ಪಿಕ್ಚರ್ ಕೆಲಸ ಮಾಡಿದ್ವಿ. ಆಮೇಲೆ ನನ್ನ ಈ ಮನೇಲಿ ಕೂಲಿ ಕೆಲಸ ಮಾಡೋವನ್ನ ಕರೆಸಿ, ಇದು ಯಾವುದು ಮೇಡಮ್ ಸಿನಿಮಾ ಮಾಡಲ್ಲ, ಬಿಗ್ ಬಾಸ್ಗೆ ಹೋಗಲ್ಲ, ಹೋಟ್ಲು ಮುಚ್ಚಿಬಿಟ್ಟಿರ್ತಾರೆ, ಬೀಗ ಹಾಕಿ ಎರಡು ದಿನ ಇಲ್ಲದೆ ಹೋಟ್ಲು ನಡೀಲಿ, ನಾನು ನಿಮ್ಗೆ ಕೇಳಿದ್ ಕೊಡ್ತೀನಿ. ಅದು ಆಟ ಆಡಿದ್ದಕ್ಕೆ ಇದೆಲ್ಲ ಪಾಠ ಆಗ್ತಾ ಇರೋದು. ನಾನು ಆ ಥರ ಅಲ್ಲ. ಈಗ ಅಲ್ಲಿ ನಿಂತ್ಕೊಂಡ್ರೆ ಹತ್ತೇ ನಿಮಿಷ ಬಿರಿಯಾನಿ, ಅಕಸ್ಮಾತ್ ಜನ ಕ್ರೌಡ್ ಜಾಸ್ತಿ ಆಯಿತು, ನಾವು ಜಾಸ್ತಿ ಅಂತ ಹೇಳಿದ್ರೆ ಜಿ ಎಸ್ ಟಿ ಅವ್ರು ಬರ್ತಾರೆ.
ಸರ್, ನೀವು ಹಿಂದೆ ಮಾಲಾಶ್ರೀ ಅವರಿಗೆ ಮೇಕಪ್ ಮ್ಯಾನ್ ಆಗಿದ್ರಿ ಅಲ್ವಾ?
ಹೌದು
ಸೊ ಆವಾಗ ಆ ಒಂದು ಜರ್ನಿ ಹೇಗಿತ್ತು ಮೇಕಪ್ ಮ್ಯಾನ್ ಆಗಿದ್ದಾಗ? ಎಷ್ಟು ಸಿನಿಮಾಗಳ ಜೊತೆಗೆ ಇದ್ರಿ?
ಮೇಡಮ್, ತುಂಬ ಮೇಡಮ್, ನಾನು ಮಾಲಾಶ್ರೀ ಅವ್ರ ಪಿಕ್ಚರ್ ಎಪ್ಪತ್ತೊಂಬತ್ತು ಪಿಕ್ಚರ್ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್
ನಮ್ಮನ್ನು ತುಂಬ ಆ ಮನೇಲಿ ಏನು ಗೌರವ ಕೊಡ್ತಾಯಿದ್ರು, ಇವತ್ತು ಆ ಮನೇಲಿ ಗೌರವ ಕೊಡ್ತಾರೆ, ಆ ಪ್ರೀತಿ ತೋರಿಸ್ತಾರೆ. ಅವ್ರ ಮಗಳು ಫೋನ್ ಮಾಡ್ತಾರೆ, ಮಗ ಫೋನ್ ಮಾಡ್ತಾರೆ. ಇದೆಲ್ಲ ಪಾಪ್ಯುಲಾರಿಟಿ ಆದಮೇಲೆ ಮಾಡೋದವರೆಲ್ಲ ಖುಷಿ ಪಟ್ಟು ಫೋನ್ ಮಾಡ್ತಾ ಇದ್ದಾರೆ ತುಂಬ.
ಹ್ಮ್ ಹ್ಮ್
ಅವ್ರ ಮಗ ಫೋನ್ ಮಾಡಿ, ಅಂಕಲ್ ಏನು ಅಂಕಲ್ ನಿಮ್ಮದು ಮಾತು, ನಿಮ್ಮ ಕತೆ ಏನು ಅಂಕಲ್, ನೋಡು ಚಂದ್ರು ಏನು ನಿನ್ನ ಬಗ್ಗೆ ಇಷ್ಟೊಂದು ಹೇಳ್ತಾನೆ ನನ್ನ ಮಗ ಅಂತ ಫೋನ್ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಅವ್ರ ಮಗಳು ಬಂದಿದ್ರು, ಮೊನ್ನೆ ನಮ್ಮ ಮನೆ ಪೂಜೆಗೂ ಬಂದಿದ್ರು.
ಹ್ಮ್ ಹ್ಮ್
ತುಂಬ ಖುಷಿ ಆಗತ್ತೆ. ಎಂತೆಂಥವ್ರು ನಮ್ಮನ್ನು ಮಾತಾಡ್ಸೋಕ್ಕೆ ನಾವು ಅರ್ಹತೆನೇ ಇಲ್ಲ ಅಂದವರೆಲ್ಲ ಇವತ್ತು ಖುಷಿ ಪಟ್ಟು ಮಾತಾಡ್ತಾ ಇದ್ದಾರೆ.
ಅದು ಬೆಳವಣಿಗೆ ಸರ್.
ಬೆಳವಣಿಗೆ ಆಗಿದೆ. ಆಮೇಲೆ ನನ್ನ ಈ ಮನೇಲಿ ಕೂಲಿ ಕೆಲಸ ಮಾಡೋವನ್ನ ಕರೆಸಿ ಮೊನ್ನೆ ಓರಿಯನ್ ಮಾಲಲ್ಲಿ ಆ ಪಿಕ್ಚರ್ಗೆ ನಾನು ಪ್ರಮೋಷನ್ ಮಾಡಿ ಅಂದರು. ಇದು ನಾನು ಯಾವ ಜನ್ಮದ ಪುಣ್ಯ ಮಾಡಿದೆ.
ಹೇಳಕ್ಕಾಗಲ್ಲ, ಮುಂದೆ ಚಂದ್ರು ಅವ್ರು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು ಮಾಡಿದ್ರು ಅಲ್ಲ, ಮುಂದೆ ಇನ್ನೊಂದು ದೊಡ್ಡ ಸಿನಿಮಾಗೆ
ಏ ಅಲ್ಲ ಮಾಡಿ ಅದೆಲ್ಲ ಆಗಿದೆ. ಸಿನಿಮಾ ಇದು ಯಾವುದು ಮೇಡಮ್ ಸಿನಿಮಾ ಮಾಡಲ್ಲ, ಬಿಗ್ ಬಾಸ್ಗೆ ಹೋಗಲ್ಲ, ನಿಮ್ಮಂಥವ್ರು ಯಾವ್ದು ಅಲ್ಲ ಕರೆದಿದ್ದಾರೆ, ನಾನು ಹೋಗಲ್ಲ, ಬೇಡ ಬೇಡ.
ಮುಂದಿನ ಸೀಸನ್ ಪಕ್ಕ ನೀವೇ ಬಿಗ್ ಬಾಸ್ಗೆ ಸರ್. ಯಾಕೆ ಸರ್?
ನನಗೆ ನನಗೆ ಅನ್ನ ಎಲ್ಲ ಹಾಕ್ಬಿಟ್ಟೈತಿ ಇದು.
ಅಲ್ಲೆಲ್ಲ ಆಡಿಯೋ ಖುಷಿಯಾಗ್ಬಿಡ್ತಾರೆ. ಹಾ,
ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಟ್ಟು ಬರೋದ್ರಲ್ಲಿ ಇದು ಹೋಟ್ಲು ಮುಚ್ಚಿಬಿಟ್ಟಿರ್ತಾರೆ, ಬೀಗ ಹಾಕಿ
ಬೆಳ್ಳುಳ್ಳಿ ಕಬಾಬ್ ಬಂದಾಗಿರತ್ತೆ ಅಂತೀರಾ?
ಬೆಳ್ಳುಳ್ಳಿ ಕಬಾಬು ಬಂದ ಇರೋದೇ ಹೋಟ್ಲೆ. ಬ ಎರಡು ದಿನ ಇಲ್ಲ, ನಾನು ಇವತ್ತು ಎಕ್ಸಾಂಪಲ್ ಹೇಳ್ತೀನಿ, ಎರಡು ದಿನ ಇಲ್ಲದೆ ಹೋಟ್ಲು ನಡೀಲಿ, ನಾನು ನಿಮ್ಗೆ ಕೇಳಿದ್ ಕೊಡ್ತೀನಿ.
ಹಾ ಹ್ಮ್
ಎರಡೇ ದಿನ ಚಂದ್ರ ಇಲ್ಲ ಅಂದರೆ ಹೋಟ್ಲು ಇಲ್ಲ
ಅಮಾವಾಸ್ಯೆ ಆಗ್ಬಿಡತ್ತೆ.
ಅಷ್ಟೇ, ಝೀರೋ ಝೀರೋ. ನಾನಿಲ್ಲ ಅಂದರೆ ಇಲ್ಲೇ ಇಲ್ಲ ಬಿಡಿ, ಇದು ಚಾನ್ಸೇ ಇಲ್ಲ, ನಾನು ನೋಡ್ಬಿಟ್ಟಿದ್ದೀನಿ. ಅದಕ್ಕೆ ನಾನು ಇದಕ್ಕೆ ಭಾಳ ಶ್ರದ್ಧೆಯಿಂದ ಪ್ರೀತಿಯಿಂದ, ಕೆಲಸ ಅಲ್ಲ ಆಟ, ಅದು ಆಟ ಆಡಿದ್ದಕ್ಕೆ ಇದೆಲ್ಲ ಪಾಠ ಆಗ್ತಾ ಇರೋದು. ಕೆಲಸ ಅಂತ ಮಾಡಕ್ ಹೋದ್ರೆ ಅದು ಕೆಲಸ ಆಗಲ್ಲ.
ಅಂದ್ರೆ ಯಾವ ತರ ಆಟ ಸರ್?
ಆಟ ಆಡ್ತೀನಿ, ಕೆ ಪ್ರತಿ ಒಂದು ಆಟ.
ಹೋಲಿ ಆಟನ?
ಕೆಲಸ ಮಾಡೋ ಹುಡುಗರು ರೇಗಿಸ್ತೀನಿ, ತಮಾಷೆ ಮಾಡಿ ಓ ಅಂತೀನಿ.
ಹಾ
ಅದೇನಾಗುತ್ತೆ ಅಂದರೆ ನಮಗೊಂದು ಹುಮ್ಮಸ್ಸು ಇರುತ್ತೆ.
ಓ
ಕೆಲಸ ಮೈಕೈ ನೋವು ಬರಲ್ಲ, ಅವಾಗ ಹುಮ್ಮಸ್ಸಿರುತ್ತೆ.
ಹಾ ಹಾ ಓಕೆ.
ಇಲ್ಲಿ ಕೆಲಸ ಮಾಡೋರ್ಗೆ ಅಯ್ಯೋ ಏನೋ ದೊಡ್ಡ ಕೆಲಸ.
ಹ್ಮ್
ನಾನು ಆ ಥರ ಅಲ್ಲ. ಈಗ ಅಲ್ಲಿ ನಿಂತ್ಕೊಂಡ್ರೆ ಹತ್ತೇ ನಿಮಿಷ ಬಿರಿಯಾನಿ, ಹತ್ತೇ ನಿಮಿಷ ಮಸಾಲೆ, ನನ್ನ ಸ್ಟೈಲೇ ಬೇರೆ ಬಿಡಿ.
ಹಾ ಓ ಓಕೆ ಸರ್, ಈಗ ಬೆಳ್ಳುಳ್ಳಿ ಕಬಾಬ್ ಮಾಡ್ತೀರಲ್ಲ, ಮುಂಚೆನೆ ರೆಡಿ ಮಾಡಿ ಇಟ್ಕೊಂಡಿರ್ತೀರಾ ಪೇಸ್ಟು ಅಥವಾ ಆನ್ ಸ್ಪಾಟ್?
ತುಂಬ ಮೇಡಮ್ ಅದರೆಲ್ಲ ಇಲ್ಲ ನೋಡಿ, ನಮ್ಮಲ್ಲಿ ಅವತ್ತಿನ ಮಸಾಲೆ ಅವತ್ತೇ ಮಾಡೋದು.
ಓಕೆ.
ಈಗ ನಮ್ಗೊಂದು ದಿನಕ್ಕೊಂದು ಎಂಬತ್ತು ಕೆ ಜಿ ಹೋಗುತ್ತೆ.
ಹ್ಮ್
ಎಂಬತ್ತು ಕೆ ಜಿ ಜಾಗದಲ್ಲಿ ನೂರು ಕೆ ಜಿಗೆ ಮಾಡ್ಕೋತೀವಿ. ಬಿರಿಯಾನಿ ಮಸಾಲೆ ಒಂದು ಐವತ್ತು ಕೆ ಜಿ ಹೋಗುತ್ತೆ, ಇಲ್ಲ ಮೂವತ್ತು ಕೆ ಜಿ ಹೋಗುತ್ತೆ, ಒಂದು ನಲ್ವತ್ತು ಕೆ ಜಿಗೆ ಮಾಡಿಕೊಂಡು. ಅಕಸ್ಮಾತ್ ಜನ ಕ್ರೌಡ್ ಜಾಸ್ತಿ ಆಯಿತು,
ಎಷ್ಟು ಕೆಜಿ ಚಿಕನ್, ಎಷ್ಟು ಕೆಜಿ ಮಟನ್ ಬೇಕು ಸರ್ ನಿಮ್ಗೆ?
ಇವಾಗ ಸ್ವಲ್ಪ ಜಾಸ್ತಿ ಇದೆ. ಜಿ ಎಸ್ ಟಿ ಅವ್ರು ಬರ್ತಾರಲ್ಲ, ಜಿ ಎಸ್ ಟಿ ಅವ್ರು ಬರ್ತಾರೆ.
ಜಾಸ್ತಿ ಇದೆ. ಹಾ, ಜಿ ಎಸ್ ಟಿ ಬರ್ತಾ ಇದೆ.
ನಾವು ಜಾಸ್ತಿ ಅಂತ ಹೇಳಿದ್ರೆ ಜಿ ಎಸ್ ಟಿ ಅವ್ರು ಬರ್ತಾರೆ. ಇದೆಲ್ಲ ಹಾಗೆ ಮೇಡಮ್, ತುಂಬ ಆಲ್ರೆಡಿ ಬಂದಾಗಿದೆ, ಇದೆಲ್ಲ ಆಗುತ್ತೆ ಪ್ರಾಬ್ಲಮ್ಮು.
ಹಾ ಹಾ ಹ್ಮ್
ನೋಡಿ, ನಾನು ಹೇಳೋದು ಅಷ್ಟೇ, ಕಲೆಗೆ ಬೆಲೆ ಕೊಡಿ, ಪ್ರೀತಿಯಿಂದ ಮುನ್ನುಗ್ಗಿ, ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ.
ಹ್ಮ್
ನಾವು ಕೇರ್ಲೆಸ್ ಮಾಡಿದ್ರೆ ಯಾವ ಕಲೆನೂ ಮುಂದೆ ಹೋಗಲ್ಲ.
ಈಗ.